ಓಂ ಶಾಂತಿ. ಹಿಂದಿನ ಎಪಿಸೋಡ್ದಲ್ಲಿ ನಾವು ಭಯದ ಬಗ್ಗೆ ನೋಡ್ತಾ ಇದ್ದೀವಿ. ಸೊ ಇವತ್ತಿನ ಎಪಿಸೋಡ್ದಲ್ಲಿ ಕಂಟಿನ್ಯೂಯೇಷನ್ ಮಾಡೋಣ. ಏನು ನೋಡ್ತಾ ಇದ್ದೀವಿ ಅಂದರೆ, ಪೂರ್ವದ ಅನುಭವ ನಾವು ವರ್ತಮಾನದಲ್ಲಿ ತೊಗೊಂಡು ಬರಬಾರ್ದು. ಬಂದಂಥ ಅತಿಥಿಗಳನ್ನ ಫಸ್ಟ್ ಟೈಮ್ ಭೇಟಿ ಆಗ್ತಾ ಇದ್ದೀನಂತ ತಿಳಿದುಕೊಂಡು ಭೇಟಿಯಾಗಬೇಕು. ಮತ್ತು ಒಂದೊಂದು ಸಲ ನಾವು ಈಗ ನಂದೇ ಉದಾಹರಣೆ ಹೇಳಬೇಕಂದ್ರೆ, ನಾವು ಕರೆಂಟಿಗೆ ಭಾಳ ಹೆದರ್ತಾ ಇದ್ವಿ. ಕರೆಂಟ್ ಒಂದು ಸಲ ನಾ ಬೋರ್ ಬಟನನ್ನು ಹಚ್ಚಲಿಕ್ಕೆ ಹೋದಾಗ ಅದು ಶಾಕ್ ಕೊಟ್ಬಿಡ್ತು. ಶಾಕ್ ಕೊಟ್ಟಿದ್ದಾಗ ಅದು ಒಳಗಡೆ ಭಯ ಹುಟ್ಕೊಂಡ್ಬಿಡ್ತು. ಆವಾಗ ಈಗ ಇನ್ನೊಂದು ಸಲ ಇಷ್ಟು ಭಯ ಹುಟ್ಕೊಂಡಿದೆ ಅಂದರೆ, ಈಗ ಇನ್ನೊಂದು ಸಲ ಬೋರ್ ಬಟನ್ ನಂಗೆ ಅನಿಸೋ ಮಟ್ಟಿಗೆ ಒಂದು ತಿಂಗಳವರೆಗೂ ನಾ ಬೋರ್ ಬಟನ್ ಚಾಲೂ ಮಾಡಲಿಕ್ಕೆ ಹೋಗಿರಲಿಲ್ಲ. ನಮ್ಮ ಅಕ್ಕೋರು ಹೇಳ್ತಾಯಿದ್ರು, ಹೋಗಿ ಬೋರ್ ಬಟನ್ ಚಾಲೂ ಮಾಡಿದಾಗ ಯಾರಾದ್ರೂ ನಾನು ಹುಡುಕ್ತಿದ್ದೆ, ಅವ್ರಿಗೆ ಹೇಳ್ತಿದ್ದೆ, ಅವ್ರು ಹೋಗಿ ಬೋರ್ ಬಟನನ್ನು ಚಾಲೂ ಮಾಡ್ತಿದ್ರು. ಒಂದು ತಿಂಗಳವರೆಗೂ ಅಷ್ಟು ಒಳಗಡೆ ಭಯನ ನಾವು ತೊಗೊಂಡ್ಬಿಡ್ತೇವೆ. ಅಂದರೆ ಒಂದು ಸಲ ಆಗಿರೋದು ಹೊಳ್ಳೆ ಮೊಳ್ಳೆ ಅದೇ ಆಗ್ತೈತೆ ಅನ್ನೋದು ಇದು ಮೈಂಡ್ ತೆಗೆದು ಹಾಕಬೇಕು. ಇವಾಗ ನಾವು ಏನು ಮಾಡ್ತೇವೆ ಅಂದ್ರೆ, ಅದಕ್ಕೆ ನಾವು ಇನ್ನೇನು ಅದಕ್ಕೆ ಓವರ್ಕಮ್ ಮಾಡಬೇಕಲ್ರಿ, ಇನ್ನು ಹೊರಗಡೆ ಬರಬೇಕಲ್ಲ ಈ ಭಯದಿಂದ. ಅದಕ್ಕೆ ಏನು ಮಾಡಿದ್ವಿ ಅಂದರೆ, ಒಂದು ಪ್ಲಾಸ್ಟಿಕ್ ಯೂಸ್ ಮಾಡಿದ್ವಿ. ಆ ಪ್ಲಾಸ್ಟಿಕ್ ತೊಗೊಂಡು ಪ್ಲಾಸ್ಟಿಕ್ಲಿ ಬಟನ್ ಹಚ್ಚಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಅರ್ಥಾತ್ ಭಯ ಇದೆ, ತಂದೆ ತಾಯಿಯಿಂದ ಸಿಕ್ಕಿರ್ಬೋದು ಅಥವಾ ಪೂರ್ವದಿಂದ ಸಿಕ್ಕಿರ್ಬೋದು. ಇನ್ನು ನಾವು ಬ್ಲೇಮ್ ಮತ್ತೊಬ್ಬರ ಮೇಲೆ ಅಂತೂ ಮಾಡಲಿಕ್ಕೆ ಬರೋದಿಲ್ಲ. ಈ ಒಂದು ಸೊಲ್ಯೂಷನ್ ಏನಂದ್ರೆ, ಹೊರಗೆ ಬರೋದು ಹೇಗೆ ಅನ್ನೋದು ನೋಡೋದು. ಹೊರಗೆ ಬರೋದು ಒಂದೇ ಆನ್ಸರ್ ಏನಂದರೆ, ಅದನ್ನು ಫೇಸ್ ಮಾಡಬೇಕು. ಒಂದು ಸಲ ಆ ಭಯವನ್ನು ನಾವು ಫೇಸ್ ಮಾಡಿದರೆ ಅದೇನೂ ಅನಿಸೋದಿಲ್ಲ. ಒಂದು ಸಲ ಸ್ವಾಮಿ ವಿವೇಕಾನಂದ ಜಿಯವರು ಹೀಗೆ ಹೋಗಬೇಕಾದ್ರೆ ಮಂಗಗಳು ಬೆನ್ನು ಹತ್ತಿಬಿಟ್ಟಿದ್ದು. ಇಷ್ಟು ಜೋರು ಮಂಗಗಳು ಬೆನ್ನು ಹತ್ತಿದ್ವು ಅಲ್ಲ, ಎಷ್ಟು ಓಡ್ತಾ ಇದ್ರು ಅಷ್ಟು ಮಂಗಗಳು ಸ್ಪೀಡ್ ಓಡ್ತಾ ಇದ್ರು. ಅಲ್ಲೇ ಒಬ್ಬರು ಋಷಿ ಮುನಿಗಳು ಕುತ್ಕೊಂಡಿದ್ರು. ಅವ್ರು ಏನು ಹೇಳಿದ್ರು ಅಂದರೆ, ಹಿಂದೆ ಹೊಳ್ಳಿ ಮಂಗಗಳನ್ನ ನೋಡು ಒಂದ್ಸಲ ಅಂತ ಅಂದರು. ಸ್ವಾಮಿ ವಿವೇಕಾನಂದ ಹಿಂದೆ ಹೊಳ್ಳಿ ಆ ಮಂಗಗಳನ್ನು ಧೀರವಾಗಿ ನೋಡಿದಾಗ ಮಂಗಗಳು ತಾನಾಗೆ ಓಡಿ ಹೋದವು. ಅರ್ಥಾತ್ ಭಯವನ್ನು ಹೋಗಲಾಡಿಸಲು ಒಂದೇ ಹಾದಿ, ಅದನ್ನು ನಾವು ಎದುರಿಸಬೇಕು, ಫೇಸ್ ಮಾಡಬೇಕು. ಎಲ್ಲಿವರೆಗೂ ನಾವು ಫೇಸ್ ಮಾಡೋದಿಲ್ಲ, ಆ ಭಯ ನಮ್ಮ ಜೀವನದಲ್ಲಿ ಶಾಶ್ವತವಾಗಿ ಉಳಿದೇ ಬಿಡುತ್ತದೆ. ನೀವು ಜೀವನದಲ್ಲಿ ಏನು ಸಾಧನೆ ಮಾಡಬೇಕಂತೀರಿ, ಅದನ್ನು ಮಾಡಲು ಸಾಧ್ಯನೇ ಆಗೋದಿಲ್ಲ. ಆವಾಗ ಒಂದು ದಿನ ಕೊರಗ್ತೀರಿ, ನಾ ಏನೂ ಮಾಡಲಿಲ್ಲಲ್ಲ ಜೀವನದಲ್ಲಿ.
ಎಲ್ಲರೂ ಎಷ್ಟು ಮುಂದೆ ಹೋದರು, ನಾನೇನೂ ಮಾಡಲಿಲ್ಲ, ನಾನು ಎಲ್ಲಿದ್ದೀನಿ ಅಲ್ಲೇ ಇದ್ದೀನಲ್ಲ, ದೇವ್ರು ಅವ್ರಿಗೆ ಚೆನ್ನಾಗಿ ಕೊಟ್ಟಿದ್ದರು ನಮಗೆ ಮಾಡಲಿಲ್ಲಲ್ಲ ಅಂತ ಆಮೇಲೆ ದೇವ್ರ ಮೇಲೂ ಬಟ್ ಮಾಡ್ತೀವಿ. ಆದರೆ ದೇವ್ರ ಮೇಲೆ ಬಟ್ ಮಾಡೋದು ಅವಶ್ಯಕತೆ ಇಲ್ಲ. ಒಂದೇ ಆನ್ಸರ್ ಏನಂದರೆ ನಿಮ್ಮ ಭಯವನ್ನು ಓವರ್ಕಮ್ ಮಾಡ್ಕೊಳ್ರಿ, ನೀವು ತಾವಾಗೇ ಜೀವನದಲ್ಲಿ ನಿಮಗೂ ಕೂಡ ಸಫಲತೆ ಸಿಕ್ಕೇ ಸಿಗುತ್ತದೆ. ಸೊ ಭಯವನ್ನು ಓವರ್ಕಮ್ ಮಾಡ್ಕೊಳ್ಳಿಕ್ಕೆ ಏನು ಮಾಡಬೇಕಂದ್ರೆ ಫೇಸ್ ಮಾಡಿರಿ, ಅದನ್ನು ಫೇಸ್ ಮಾಡಿರಿ. ಈಗ ಫಾರ್ ಎಕ್ಸಾಂಪಲ್, ಯಾರು ಅತಿಥಿ ಬಂದಿದ್ದಾರಲ್ಲ, ಅದು ಹಳೇದಾಗಿರುವಂತಹ ಭಾವನೆ ನೋವನ್ನು ಮರೆತು ಫಸ್ಟ್ ಟೈಮ್ ಅತಿಥಿಗಳನ್ನ ಭೇಟಿ ಆಗ್ತಾ ಇದ್ದೀನಿ ಅಂತ ಹೋಗ್ರಿ. ಎರಡನೇದು ಸ್ಟೇಜ್ ಫಿಯರ್ ಇತ್ತಂದರೆ ಅದು ಆಡಿಯನ್ಸ್ ಮುಂದೆ ಎದುರುಗಡೆ ಮಾತಾಡಲಿಕ್ಕೆ ಹೆದರ್ತಾ ಇದ್ದರು, ಒಂದು ಸಲ ಧೈರ್ಯದಿಂದ ಧೀರದಿಂದ ನಾನು ಧೈರ್ಯಶಾಲಿ, ಇಲ್ಲಿ ಈಶ್ವರ್ಯ ಸಂಸ್ಥೆಯಲ್ಲಿ ಪರಮಾತ್ಮ ಭಾಳ ಚೆನ್ನಾಗಿ ಸ್ವಮಾನಗಳನ್ನ ಹೇಳ್ಕೊಡ್ತಾರೋ, ಏನಂದರೆ ನಾನು ಧೈರ್ಯಶಾಲಿ ಆತ್ಮ, ನಾನು ಧೈರ್ಯಶಾಲಿ ಆತ್ಮ, ಪರಮಾತ್ಮ ನನ್ನ ಜೊತೆಗಿದ್ದಾರೆ. ಇವೆರಡನ್ನು ನಾವು ಪ್ರತಿದಿನ ಬರೀತಾ ಇರೋದ್ರಿಂದ ಅಥವಾ ಅಂದ್ಕೊಳ್ತಾ ಇರೋದ್ರಿಂದ ನಮ್ಮಲ್ಲಿ ಅಪಾರವಾದಂಥ ಧೈರ್ಯ ಬರುತ್ತದೆ. ಸೊ ಈ ಸ್ವಮಾನಗಳನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಒಂದೇ ಸಲ, ಒಂದೇ ಅಂದರೆ ಒಂದೇ ಸಲ ನಾವು ಸ್ಟೇಜನ್ನು ಫೇಸ್ ಮಾಡಿದ್ವಿ, ಆಡಿಯನ್ಸನ್ನು ಫೇಸ್ ಮಾಡಿದ್ವಿ ಅಂದರೆ ಅವಾಗ ಅನ್ನಿಸ್ತೈತಿ. ಆಮೇಲೆ ಒಂದು ದಿನ ನಿಮಗೆ ಅನ್ನಿಸ್ತೈತಿ ಸೆಕೆಂಡ್ ಡೇ, ಅಯ್ಯೋ ಇಷ್ಟನಾ ಇದು, ಇಷ್ಟೇ ಇತ್ತಾ, ನಾನು ಸುಳ್ಳೇ ಎಷ್ಟು ಭಯ ಪಡ್ತಿದ್ನಲ್ಲ, ಸುಮ್ಮನೆ ಏನೇನೋ ಯೋಚನೆ ಮಾಡ್ತಿದ್ನಲ್ಲ ಅಂತ ಆಮೇಲೆ ಅನ್ನಿಸ್ತೈತಿ. ಮತ್ತು ಯಾವಾಗಲೂ ಆಡಿಯನ್ಸ್ದಲ್ಲಿ ಫೇಸ್ ಮಾಡ್ತಿದ್ದಾಗ ಅವ್ರು ನಮ್ಮನ್ನ ತಿಂದು ಹಾಕುವಂಗೆ ನೋಡ್ತಿರ್ತಾರಲ್ಲ, ಅವಾಗ ನಾವು ಏನು ಮಾಡ್ಬೇಕಂದ್ರೆ ಕಣ್ಣಾಗ ಕಣ್ಣಿಟ್ಬಿಡ್ಬೇಕು, ಅವ್ರನ್ನೂ ಕಣ್ಣಾಗ ಕಣ್ಣಿಟ್ಬಿಡ್ಬೇಕು. ಯಾವಾಗ ಅವರನ್ನು ಕೂಡ ನಾವು ಕಣ್ಣಾಗ ಕಣ್ಣಿಟ್ಟು ಮಾತಾಡ್ಬಿಡ್ತೀವಲ್ಲ, ಅವಾಗ ಅವ್ರದ್ದು ಕೂಡ ನಮ್ಮದು ಅವ್ರದ್ದು ಭಯ ಎರಡೂ ಹೋಗ್ಬಿಡ್ತಿದ್ವು. ನಾವೇನು ಮಾಡ್ತೀವಿ ಅಂದರೆ ಕಣ್ಣಾಗಿ ಕಣ್ಣಿಟ್ಟು ಮಾತನಾಡೋದಿಲ್ಲ, ದೂರ ಮಾಡಲಿಕ್ಕೆ ನೋಡ್ತೇವೆ, ಅವಾಗ ಮತ್ತಟ ಅಂಜಿಕೆ ಹೆಚ್ಚಾಕೈತಿ. ಸೊ ಅಂಜುವಂಥದ್ದೇನಿಲ್ಲ, ಅವರು ತಿಂದು ಹಾಕೋದಿಲ್ಲ. ಹಾಂ, ಮತ್ತು ವೆರಿ ಇಂಪಾರ್ಟೆಂಟ್, ಭಯವನ್ನು ಹೋಗ್ಲಾಡಿಸ್ಬೇಕಂದ್ರೆ ಇನ್ಸಲ್ಟ್ ಮಾತ್ರ ಆಗಲೇಬೇಕು, ಅಸಹ್ಯ ಅಂತೂ ಆಗಲೇಬೇಕು. ಎಲ್ಲಿವರೆಗೂ ಅಸಹ್ಯ ಆಗೋದಿಲ್ಲ, ನಾವು ಜೀವನದಲ್ಲಿ ಮುಂದುವರಿಲಿಕ್ಕೆ ಆಗೋದಿಲ್ಲ. ಸೊ ಕಲಿಬೇಕನ್ನುವಂಥ ಉಮಂಗ ಉತ್ಸಾಹ ಇತ್ತಂದರೆ ಭಯ ತಾನಾಗೇ ಹೋಗುತ್ತದೆ. ಮತ್ತು ಅಪಮಾನ ಇನ್ಸಲ್ಟನ್ನು ನಾವು ಜೀವನದಲ್ಲಿ ಅದೇನಪ್ಪ ಅದು ಇರೋದನ್ನೇ ಅಂದಾಗನೇ ಮುಂದೆ ಹೋಗ್ಬೋದು ಅಂತ ತಿಳ್ಕೊಂಡು ಅದನ್ನು ನಾವು ಏನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಇಗ್ನೋರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಇದನ್ನು ಪ್ರಾಕ್ಟೀಸ್ ಮಾಡಿ ನೋಡಿರಿ, ಫೇಸ್ ಮಾಡಿರಿ, ಹಿಂದೆ ಹೋಗಬೇಡ್ರಿ, ಪ್ರಾಕ್ಟೀಸ್ ಮಾಡಿರಿ. ನಾ ಧೈರ್ಯಶಾಲಿ ಆತ್ಮ, ಪರಮಾತ್ಮ ನನ್ನ ಜೊತೆಗಿದ್ದರು. ರಾತ್ರಿ 21 ಸಲ ಬರೀರಿ, ಮುಂಜಾನೆ ಎದ್ಕೊಳ್ಳಿ 21 ಸಲ ಬರೀರಿ. ನಾನು ಧೈರ್ಯಶಾಲಿ ಆತ್ಮ, ಪರಮಾತ್ಮ ನನ್ನ ಜೊತೆ ಅದಾರು, ನನ್ನ ಜೊತೆ ಎಲ್ಲನೂ ಒಳ್ಳೆಯದೇ ಆಗುತ್ತದೆ, ನನ್ನ ಜೊತೆ ಎಲ್ಲನೂ ಚಲೋನ ಆಗುತ್ತದೆ. ಈ ರೀತಿ ನಿಮ್ಮ ಜೊತೆ ನೀವೇ ಮಾತನಾಡ್ಕೋದ್ರಿಂದ. ಮತ್ತು ವೆರಿ ಇಂಪಾರ್ಟೆಂಟು ಇನ್ನೊಂದೇನೆಂದ್ರೆ ಬಾಡಿ ಪೋಸ್ಚರ್ಸು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಯಾವಾಗಲೂ ವ್ಯಕ್ತಿ ಬಾಡಿ ಪೋಸ್ಚರ್ ಮೇಲೆ ಈಗ ನೀವು ಅಂಜ್ತೀರಂದರೆ ಇನ್ನಟ್ಟು ನಿಮ್ಮನ್ನ ಅಂಜಿಸ್ತಾರೆ. ಇದು ಭಾಳ ಇಂಪಾರ್ಟೆಂಟ್. ಇದು ಭಾಳ, ನೀವು ಅಂಜ್ತೀರಂದರೆ ಬೇರೆಯವರು ಇನ್ನಟ್ಟು ನಿಮ್ಮ ಅಂಜಿಸ್ಲಿಕ್ಕೆ ನೋಡಿ, ಯಾಕಂದ್ರೆ ಅದೇ ವೈಬ್ಸ್, ಅದೇ ವೈಬ್ರೇಷನ್ ಅವ್ರಿಗೆ ಹೋಗ್ತಿರುತ್ತೆ. ಸೊ ನೀವು ಧೈರ್ಯಶಾಲಿ ಇರೋದ್ರಿಂದ ಬೇರೆಯವ್ರಿಗೂ ಪಾಪ ಇವ್ರು ಮಾಡ್ತಾರಪ್ಪ ಅಂತ ಅನಿಸ್ತೈತಿ. ಸೊ ಯಾವಾಗಲೂ ನಿಮ್ಮ ಬಾಡಿ ಪೋಸ್ಚರು ಹೇಗಿರ್ಬೇಕಂದ್ರೆ ಕಾನ್ಫಿಡೆಂಟಾಗಿ ನೀವು ಶೋ ಮಾಡಬೇಕು. ಒಳಗೆ ನೀವು ಅಂಜ್ತಾ ಇದ್ದರೂ ಕೂಡ ಬಾಡಿ ಪೋಸ್ಚರ್ ಮಾತ್ರ ಕಾನ್ಫಿಡೆನ್ಸ್ ಇರಬೇಕು. ಬಾಡಿ ಪೋಸ್ಚರ್ ಕಾನ್ಫಿಡೆನ್ಸ್ ಅಂದರೆ ಕಾಲ ಮೇಲೆ ಕಾಲು ಹಾಕಿಕೊಂಡಿರೋದು, ಬಾಡಿಯನ್ನು ಫ್ರೀಯಾಗಿ ಬಿಡೋದು. ನಾವು ಹೆಂಗೆ ಮಾಡ್ತೀವಿ, ಬಾಡಿಯನ್ನು ಪೂರ ಕ್ಲೋಸ್ ಮಾಡಿ ಇಟ್ಕೊಂಡಿರ್ತೇವೆ. ಸೊ ಮತ್ತೊಬ್ರಿಗೆ ಗೊತ್ತಾಗ್ತೈತಿ ಇವ್ರು ಅಂಜುಬುರ್ಕದವರು, ಸೊ we can, ನಾವೇನು ಮಾಡ್ಬೋದು, ಇವ್ರ ಮೇಲೆ ಡಾಮಿನೇಟ್ ಮಾಡ್ಬೋದು ಅನ್ನಿಸ್ತೈತಿ. ಸೊ ಯಾವಾಗ ನಿಮ್ಮ ಬಾಡಿ ಪೋಸ್ಚರ್ ಕಾನ್ಫಿಡೆಂಟ್ ಇರ್ತೈತಿ, ಮತ್ತೊಬ್ರಿಗೂ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೊಂದು ಎಕ್ಸಾಂಪಲ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹುಲಿ ಮತ್ತು ಏನ್ರಿ ಡಿಯರ್, ಅದೇನು ಮಾಡ್ತಾ ಇರ್ತೈತೆ ಅಂತ ಗೊತ್ತಿದೆ. ಡಿಯರ್ ಭಾಳ ಸ್ಪೀಡ್ ಓಡ್ತೈತ್ರಿ, ಜಿಂಕೆ ಭಾಳ ಸ್ಪೀಡ್ ಓಡ್ತೈತಿ. ಪ್ರತಿ ಒಂದು ಗಂಟೆಗೆ ಅದು 100 ಕಿಲೋಮೀಟ್ರ್ ಓಡ್ತೈತ್ರಿ. ಆದ್ರೆ ಹುಲಿ ಒಂದು ತಾಸಿಗೆ 60 ಕಿಲೋಮೀಟ್ರ್ ಓಡ್ತೈತಿ. ಅಂದ್ರೆ ಹುಲಿ ಜಿಂಕೆಯನ್ನು ಹಿಡಿಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಒಂದು ಗಂಟೆಯಲ್ಲಿ 100 ಕಿಲೋಮೀಟ್ರ್ ಓಡ್ತೈತ್ರಿ. ಆದರೆ ಆ ಜಿಂಕೆ ಒಳಗೆ ಅಂಜಿಕೆ ಇರುತ್ತದೆ, ಏನಂತ, ಹುಲಿ ನನ್ನ ತಿಂದು ಹಾಕುತ್ತದೆ, ಹುಲಿ ನನ್ನ ತಿನ್ನೋದೇ. ಆ ಭಯ ಕಾರಣದಿಂದ ಆ ಜಿಂಕೆ ಏನು ಮಾಡ್ತಿರ್ತೈತೆ ಅಂದರೆ ಹಿಂದೆ ಹಿಂದೆ ನೋಡ್ತಿರ್ತೈತೆ, ಹಿಂದೆ ನೋಡ್ತಿರ್ತೈತಿ, ಹುಳಿ ಎಲ್ಲೈತಿ, ಹುಳಿ ಎಲ್ಲೈತಿ ಅಂತ ಹೇಳಿ. ಆ ಭಯ ಇರೋದ್ರಿಂದ ಆ ಹುಳಿ ಏನು ಮಾಡಿಬಿಡ್ತೈತೆ, ಜಿಂಕೆನ ತಿಂದು ಹಾಕ್ಬಿಡ್ತೈತಿ. ಅಂದರೆ ಆ ಹುಳಿಗೂ ಕೂಡ ಇದನ್ನು ತಿನ್ಬೇಕನ್ನುವಂತಹ ಅದು ಹುರುಪು ಬರೋಕ್ಕೆ ಕಾರಣ ಯಾರಂದರೆ ಜಿಂಕೆನೇ. ಆ ಜಿಂಕೆಯಲ್ಲಿ ಇರುವಂಥ ಭಯನೇ ಹುಳಿಯನ್ನು ಏನು ಮಾಡ್ತೈತಿ, ಮತ್ತಷ್ಟು ಅದಷ್ಟು ಕ್ರೂರಿಯಾಗಿ ಬಂದು ಆ ಜಿಂಕೆಯನ್ನು ತಿಂದು ಹಾಕ್ಬಿಡುತ್ತದೆ. ಅದಕ್ಕೋಸ್ಕರ ಆ ಭಯವನ್ನು ಇವತ್ತೇ ಏನು ಮಾಡೋಣ, ಅದನ್ನು ಮನಸ್ಸಿನಲ್ಲಿ ತೆಗೆದು ಹಾಕೋಣ. ನಿಮ್ಮಲ್ಲಿರುವಂಥ ಭಯವೇ ಮತ್ತೊಬ್ರಿಗೆ ವೈಬ್ರೇಷನ್ ಅಂದರೆ ತರಂಗಗಳ ರೂಪದಿಂದ ಹರಡ್ತಾ ಇರುತ್ತದೆ, ಅವರಿಂದ ನಮಗೂ ಅದೇ ಬರುತ್ತದೆ. ಈಗ ಸ್ಟೇಜ್ನಾಗ ಬಂದಾಗ ನಾ ಕಾನ್ಫಿಡೆಂಟ್, ನಾ ಧೈರ್ಯಶಾಲಿ ಆತ್ಮ, ನಾ ಕಾನ್ಫಿಡೆಂಟ್ ಆತ್ಮ ಅಂತ ತಿಳ್ಕೊಂಡು ನೀವು ಬಂದರೆ ಅಂದರೆ ಆಡಿಯನ್ಸಿಗೂ ಕೂಡ ಅದೇ ತರಂಗಗಳು ಹೋಗುತ್ತವೆ. ಆಡಿಯನ್ಸ್ಗೂ ಕೂಡ ಫೀಲ್ ಆಕೈತಿ, ಇವ್ರು ಕಾನ್ಫಿಡೆಂಟ್ ಅದಾವ್ರಿ, ಮಾಡ್ಬೋದು ಅಂತ ಅವ್ರಿಗೂ ಅನಿಸುತ್ತದೆ. ಸೊ ಎಲ್ಲ ನಮ್ಮಲ್ಲಿದೆ ರೀ. ಆ ಭಯವನ್ನು, ಆ ಶತ್ರು ಏನು ಒಳಗಡೆ ಕೂತ್ಕೊಂಡಿದ್ದಾನೋ ಆ ಭಯವನ್ನು ತೆಗೆದು ಹಾಕಿ ಇವತ್ತು ಜೀವನದಲ್ಲಿ ನಾವು ಏನು ಸಾಧನೆ ಮಾಡ್ಕೋಬೇಕಂತೀವಿ ಮಾಡ್ಕೊಳ್ಳಿಕ್ಕೆ ಸಾಧ್ಯವಿದೆ. Thank you. Om Shanti.